ಸೂಪರ್ ಆಗೈತೆ ಅಣ್ಣ. ಭೂತ ಇದ್ದ ಆಕ್ಟಿಂಗ್ ಭಯಂಕರ.
ನಾನು ಪೂರ್ತಿ ಲೇಟಾಗಿ, ತುಂಬಾ ಲೇಟಾಗಿ ಬಂದ್ಬಿಟ್ಟೆ, ಅಸೆಸ್ ಮಾಡ್ಲಿಕ್ಕೆ ಆಗಲಿಲ್ಲ.
ಚೆನ್ನಾಗೈತೆ, ನೋಡ್ಬೋದು.
ಸೂಪರ್, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ನನ್ಗೆ ಸೀನ್ ಇಷ್ಟ ಆಯ್ತು, ಬ್ಯಾಂಗ್ಳೂರ್.
ಬ್ರದರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿಲ್ಲ ಗುರು.
ಚೆನ್ನಾಗಿದೆ ಸರ್. ಬ್ಯಾಂಕ್ ದರೋಡೆ ಮಾಡೋ ಕಾನ್ಸೆಪ್ಟ್ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಮೂವಿ, ನೋಡ್ಬೋದು. ಕನ್ನಡ ಇಂಡಸ್ಟ್ರಿಲಿ ಇನ್ನೊಂದು ಹೊಸ ಮೂವಿ ಚೆನ್ನಾಗಿ ಬಂದಿದೆ, ಎಲ್ಲರೂ ಬಂದು ನೋಡಿ.
ಚೆನ್ನಾಗಿದೆ ಬ್ರೋ, ಒಂದೊಳ್ಳೆ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ.
Super super bro, super content ಇಷ್ಟ ಆಯ್ತು ನಮ್ಗೆ. ಎಸ್, ಎಲ್ಲ ಎಲ್ಲ ನೋಡ್ಬೋದು. Thank you.
ಚೆನ್ನಾಗಿದೆ sir.
Super super. Hero sir ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಆರಾಮಾಗಿ ನೋಡ್ಬೋದು. ಕಾಮಿಡಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಚೆನ್ನಾಗಿದೆ ಸರ್, ನೋಡ್ಬೋದು. ಸ್ಟೋರಿ ಚೆನ್ನಾಗಿದೆ, ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಚಿತ್ರಮಂದಿರಕ್ಕೆ ನೋಡಿ. ಬ್ಯಾಂಕ್ ಬಗ್ಗೆ ಕಷ್ಟ, ಸಾಲ ಹೆಂಗ್ ಇದ್ರ ಬಗ್ಗೆ ಅದು ಚೆನ್ನಾಗಿದೆ. ಆಮೇಲೆ ಲವರ್ಸ್ದು ಲವ್ ಮಾಡಿದ್ರೆ ಹೆಂಗೆ ಹುಡುಗಿ ಜೊತೆ ಹೆಂಗೆ ಪ್ರೀತಿಸೋ ಮದುವೆ ಮಾಡ್ತಾರೆ ಇಲ್ಲ ಅಂತ ಅದು ಇದು ಇದೆ. ಎಲ್ಲರೂ ಚಿತ್ರಮಂದಿರ ಬಂದು ನೋಡಿ.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಏನ್ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಮೂವಿ ಸಖತ್ತಾಗಿದೆ.
ಮಸ್ಟ್ ವಾಚ್. ಕಾಮಿಡಿ ಸಖತ್ತಾಗಿದೆ ಮೂವಿ ಮಾತ್ರ. ಹಾ.
ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ.
ಇಲ್ಲೇ ಇದೆ ಸರ್, ಚೆನ್ನಾಗಿದೆ ಸರ್. Super story sir. ನಮ್ಗೆ ಎಲ್ಲ ಓವರ್ ಆಲ್ ಆಗಿ ಲವ್ ಸ್ಟೋರಿ ಇದೆ, ಹಾರರ್ ಇದೆ, ಥ್ರಿಲ್ಲಿಂಗ್ ಇದೆ, ಸೂಪರ್ ಆಗಿದೆ ಸರ್.
ಯಾವ್ದು ಇಷ್ಟ ಇದೆ, ಯಾವ್ದು ಇಷ್ಟ ಇಲ್ಲ ಅನ್ನಂಗಿಲ್ಲ, ಎಲ್ಲದೂ ಚೆನ್ನಾಗಿದೆ. ಕಾಮಿಡಿ ಇದೆ, ಮೆಸೇಜ್ ಇದೆ, ಫೈಟಿಂಗ್ ಚೆನ್ನಾಗಿದೆ, ಪ್ರತಿಯೊಂದು ಚೆನ್ನಾಗಿದೆ. ಒಂದು ಮೆಸೇಜ್ ಅಂತೂ ಇದೆ. ದರೋಡೆಗೊಂದು ಅರ್ಥ ಇದೆ, ತುಂಬಾ ಚೆನ್ನಾಗಿದೆ. ಯಾಕೆ ದರೋಡೆ ಮಾಡ್ತಾನೆ ಹೀರೋ ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ.
ನಂದು ಕ್ಲೋಸ್ ಫ್ರೆಂಡ್ ಕಿರಣ್ ಇವರು, ಇವ್ರ producer. I am very proud of him. I cannot believe ಇಷ್ಟು ಚೆನ್ನಾಗಿ ಇವ್ರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. So all the best. 100 days, 100% guarantee. Must watch, super movie. I must say that, super movie.